ರಾಜಕೀಯವಾಗಿ, I mean politically, economically, socially ನಮ್ಮನ್ನು ಈ ರಾಜ್ಯದಲ್ಲಿ ಹೆಂಗೆ ಕಾಣ್ತಾ ಇದ್ದಾರೆ, ಈ ದೇಶದಲ್ಲಿ ಹೆಂಗೆ ಕಾಣ್ತಾ ಇದ್ದಾರೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಭಾರಿ ವ್ಯಥೆಯಿಂದ ಈ ಒಂದು ಪ್ರೆಸ್ ಮೀಟ್ನ ಮಾಡ್ತಾ ಇದ್ದೀವಿ. ಈ ಪ್ರೆಸ್ ಮೀಟ್ಗೆ ಆಹ್ವಾನಿಸಿರುವಂಥ ನಮ್ಮ ಮಾಜಿ ಸಭಾಪತಿಗಳು ನಮ್ಮ ಡೇವಿಡ್ ಶಿಮಿಯನ್ ಸಾಹೇಬರಿಗೆ ವಂದಿಸುತ್ತೇನೆ. ಅದೇ ಥರದಲ್ಲಿ ನಮ್ಮ ಮಾಜಿ christian ಡೆವಲಪ್ಮೆಂಟ್ ಕೌನ್ಸಿಲ್ನ ಚೇರ್ಮನ್ ಆದಂತಹ kennedyshanthkumar ಅವ್ರನ್ನ ಬರಮಾಡ್ಕೊತೀವಿ. ಅದೇ ಥರದಲ್ಲಿ ಬಿಷಪ್ ಎಡ್ವಿನ್ ಡ್ಯಾನಿಯಲ್ ಅಯ್ಯ ಅವರು ಬಂದವರೇ. ಅದೇ ಥರದಲ್ಲಿ ನಮ್ಮ ಡ್ಯಾನಿಯಲ್ ನಾಥನ್ ಅವರು ಬಂದಿದ್ದಾರೆ. ಅದೇ ಥರದಲ್ಲಿ ನಮ್ಮ ಪ್ರಸಾದಯ್ಯ ಅವರು ಬಂದವರೇ. ರಾಜು ಅವರು ಕೋಲಾರಿಂದ ಬಂದಿದ್ದಾರೆ. ಹೀಗಾಗಿ ನಮ್ಮ ಪಾಸ್ಟರ್ ಶಿವ ಅವರು ಬಂದಿದ್ದಾರೆ, ವಸುಧಾ ಅವರು ಬಂದಿದ್ದಾರೆ, ಮತ್ತು kennedyshanthkumar SC ST National Commission ನಮ್ಮ ಕ್ರೈಸ್ತ ಸಮುದಾಯಕ್ಕೆ ಸೇರಿದವರು, ಅವರು ಕೂಡ ಬಂದಿರ್ತಾರೆ. ಶೀಲಾ ಶಾಂತರಾಜು ಬಂದಿರ್ತಾರೆ, ಪಾಸ್ಟರ್ ಶಾಕರ್ ಪೌಲು ಇನ್ನಿತರರು ಬಂದಿರ್ತಾರೆ. ಈ ಪ್ರೆಸ್ ಮೀಟ್ನ ನಮ್ಮ ಅಹಿಂದ ಸಂಘದಿಂದ ಡಾಕ್ಟರ್ ವಿನೋದ್ ಜೋನ್ಸ್ ಅಂತ ನಾನು ಮತ್ತು ಪ್ರಜ್ವಲ್ ಸ್ವಾಮಿ ಮತ್ತು ರಾಬರ್ಟ್ ಅವರು ಸೇರಿಕೊಂಡು ಇದನ್ನು ನಡೆಸ್ತಾ ಇದ್ದೀವಿ. ಇನ್ನು ನಮ್ಮ ಮಾಜಿ ಸಭಾಪತಿಗಳನ್ನ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಸ್ನೇಹಿತರೆ, ನಾವು ಇವತ್ತು ಮಧ್ಯಾಹ್ನ ಅನೇಕ ಪ್ರಮುಖ ಸೇರಿ ಒಂದು ಸಭೆ ಮಾಡಿದೆವು. ಕಾಂತರಾಜ್ ವರದಿಯಲ್ಲಿ ಈಗಾಗಲೇ ಕಾಂತರಾಜ್ ವರದಿಗಿಂತ ಮುಂಚೆಯಿಂದ ಪ್ರವರ್ಗ 1, ಕ್ಯಾಟಗರಿ 1 ಕ್ರೈಸ್ತ ಸಮುದಾಯಕ್ಕೆ ಮೀಸಲಿಟ್ಟಂಥ ಒಂದು ವೇದಿಕೆಯಾಗಿದೆ. ಅದರಲ್ಲಿ ಪರಿಶಿಷ್ಟ ಜಾತಿ ಮೂಲದಿಂದ ಮತಾಂತರಗೊಂಡವರಿಗೆ ಪ್ರವರ್ಗ 1 ಅನ್ವಯಿಸುತ್ತದೆ. ಹಾಗಾಗಿ ಅನೇಕರು ಸ್ಥಳೀಯ ಚುನಾವಣೆಗಳಲ್ಲಿ ಭಾಗವಹಿಸ್ತಾ ಇದ್ದರು ಮತ್ತು ಪ್ರೊಫೆಷನಲ್ ಕೋರ್ಸ್ಗಳು ಕೂಡ ಮಕ್ಕಳು ಓದ್ತಾ ಇದ್ದರು. ಇದರ ವಿಶೇಷತೆ ಏನಂದರೆ, ಇದರಲ್ಲಿ ಇನ್ಕಮ್ ಬಾರಿಲ್ಲ, ಕೆನೆ ಪದರ ಅಂತಕ್ಕಂಥದ್ದಿಲ್ಲ. ಹೀಗಾಗಿ ತಂದೆ ತಾಯಿಗಳ ಇನ್ಕಮ್ ಎಷ್ಟಾದರೂ ಇರಲಿ, ಅವ್ರು ಏನೇ ಸಾಫ್ಟ್ವೇರ್ಸ್ ಆಗಿರಲಿ, ಬಿಸ್ನೆಸ್ ಮ್ಯಾನ್ ಆಗಿರಲಿ, ಏನೇ ಇದ್ದರೂ ಕೂಡ ಅದು ಅನ್ವಯಿಸೋದಿಲ್ಲ. ಹೀಗಾಗಿ ಕ್ರೈಸ್ತ ಸಮುದಾಯಕ್ಕೆ ಇದು ಒಂದು ಕೊಡುಗೆ ರೂಪದಲ್ಲಿತ್ತು. ಅದರ ಇನ್ನೊಂದು ವಿಷಯ, ಯಾರು ಬರೇ ಕ್ರೈಸ್ತರಂತ ನಮೂದು ಮಾಡ್ತಾರೆ ತಮ್ಮ ಸರ್ಟಿಫಿಕೇಟಲ್ಲಿ, ಅವರನ್ನು ಪ್ರವರ್ಗ 3B, category 3Bಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಅದರಲ್ಲಿ ಮುಂದುವರಿದ ಸಮುದಾಯ, ಇದರಲ್ಲಿ ಉದಾಹರಣೆಗೆ ಲಿಂಗಾಯತ ಸಮುದಾಯದವರು ಅದರಲ್ಲಿದ್ದಾರೆ.
ಅವ್ರ ಜೊತೆ ನಮ್ಮ ಸಮುದಾಯದವರು ಕಾಂಪೀಟ್ ಮಾಡ್ತಕ್ಕಂಥದ್ದು ಬಹಳ ಕಷ್ಟವಾದಂಥದ್ದಾಗಿದೆ. ಚುನಾವಣೆ ಇರಲಿ ಅಥವಾ ಪ್ರೊಫೆಷನಲ್ ಕೋರ್ಸ್ಗಳಾಗಿರ್ಬೋದು, ಯಾವುದೇ ಇದ್ದರೂ. ಹೀಗಾಗಿ ನಮ್ಮ ಮನವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಅಂತಂದರೆ, ಪ್ರವರ್ಗ 1ನ್ನ ಮುಂದುವರಿಸಬೇಕು, ಇದರಲ್ಲಿ ಬದಲಾವಣೆ ಮಾಡಬಾರ್ದು. ಮತ್ತು ಪ್ರವರ್ಗ 3Bನ ಬದಲಾವಣೆ ಮಾಡಿ ಹೆಟಿರೋಜೆನಸ್ ಗ್ರೂಪ್ ಅಂತ ಹೇಳ್ತಾರೆ, ಎಲ್ಲ ಸಣ್ಣ ಸಮುದಾಯಗಳ ಒಂದು ಗುಂಪು ಇತ್ತಂದರೆ ಅಂಥವ್ರ ಜೊತೆಗೆ ಅದು ಸೇರಿಸಲಿ ಅಥವಾ ಪ್ರತ್ಯೇಕವಾಗಿ ನಮಗೊಂದು ಮೀಸಲಾತಿ ಕೊಡಲಿ ಅಂತಕ್ಕಂಥದ್ದು ನಮ್ಮ ಭಾವನೆ. ಇವತ್ತು ಸಾಯಂಕಾಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಈ ಎರಡು ವಿಷಯಗಳನ್ನು ಅವ್ರ ಗಮನಕ್ಕೆ ತರಲಿಕ್ಕಿದ್ದೇವೆ. ಯಾಕಂದರೆ ನಾಳೆ ಇದರ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಇದೆ. ಹೀಗಾಗಿ ಅದರಲ್ಲಿ ನಮ್ಮ ಬೇಡಿಕೆ ಕೂಡ ಇದಕ್ಕೆ ಹಾಕಿದ್ದೀವಿ. ಪ್ರವರ್ಗ 1 ಮುಂದುವರಿಬೇಕು ಮತ್ತು ಪ್ರವರ್ಗ 3Bನ ಬದಲಾವಣೆ ಮಾಡಿ
ಹೇಳ್ತಾ.
ಸಮುದಾಯಗಳ ಒಂದೇ ಥರದ ಅವ್ರು ಯಾರಿರ್ತಾರೆ ಅಥವಾ ಸಪ್ರೆಸ್ಡ್ ಅಪ್ರೆಸ್ಡ್ ಕ್ಲಾಸಸ್ ಹೇಳ್ತೀವಿ, ಅವ್ರ ಜೊತೆ ಅದು ಸೇರಿಸಿದರೆ ನಮಗೆ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತಿನ ಹಿನ್ನೆಲೆಯಲ್ಲಿ ಒಂದು ಮೆಮೊರಂಡಮ್ ತಯಾರು ಮಾಡಿದ್ದೇವೆ. ಇವತ್ತು ಸಾಯಂಕಾಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತೇವೆ. ಧನ್ಯವಾದಗಳು.
ಆತ್ಮೀಯ ಮಾಧ್ಯಮ ಮಿತ್ರರೇ, ಈಗ ನಮ್ಮ ನಾಯಕರಾಗಿರ್ತಕ್ಕಂಥ ಡೇವಿಡ್ ಸಿಮಿಯನ್ ಅವರು ಹೇಳಿದಂಥ ವಿಚಾರಗಳೇ ಬಹಳ ಸ್ಪಷ್ಟವಾಗಿ ನಾವು ಈ ಸರ್ಕಾರದೊಂದಿಗೆ ವಿಜ್ಞಾಪನೆ ಮಾಡೋದು ಏನಪ್ಪಾ ಅಂತಂದ್ರೆ, ನಮಗೆ ನೀವು ಈ ಕ್ರೈಸ್ತರನ್ನ ಮತಾಂತರಗೊಂಡಿರೋ ಕ್ರೈಸ್ತರು ಮತ್ತು ಮೂಲ ಕ್ರೈಸ್ತರು ಅಂತಕ್ಕಂಥ ಡಿವಿಷನ್ ಮಾಡಿರ್ತಕ್ಕಂಥದ್ರಲ್ಲಿ ನಮ್ಮ ಒಂದು ಅಬ್ಜೆಕ್ಷನ್ಸ್ ಇದೆ. ಆ ಅಬ್ಜೆಕ್ಷನ್ಸ್ನ ನಾವು ಆಮೇಲೆ ಕ್ಲಿಯರ್ ಮಾಡ್ಕೊಳ್ತೇವೆ, ಅದನ್ನ ಆಮೇಲೆ ಕ್ಲಿಯರ್ ಮಾಡ್ಕೊಳ್ತೇವೆ, ನೆಕ್ಸ್ಟ್ ಸಬ್ಜೆಕ್ಟ್. ಬಟ್ ಆದ್ರೆ ಈಗ ನೀವು ಕ್ರೈಸ್ತರು ಅಂತಕ್ಕಂಥವ್ರು ಯಾರನ್ನ ನೀವು ಗುರುತಿಸಿ ಒಂದು 11 ಲಕ್ಷ 10 ಲಕ್ಷ ಏನಿವತ್ತು ನೀವು ಇದು ಮಾಡಿ ಕೊಟ್ಟಿದ್ದೀರಿ, 12 lakhs ಏನ್ ಮಾಡಿಕೊಟ್ಟಿದ್ದೀರಿ, ಆ ಕ್ರೈಸ್ತರನ್ನ ನೀವು ಇವತ್ತಿಗಲ್ಲ ಹೆಚ್ಚು ಕಡಿಮೆ 40 ವರ್ಷದಿಂದಲೂ ಸಹ ನಮಗೆ ನ್ಯಾಯವಾಗಿರ್ತಕ್ಕಂಥ ರಿಸರ್ವೇಶನ್ ಸಿಗ್ಲಿಲ್ಲ. ಅವತ್ತಿಂದ ನಾವು ಡಿಮ್ಯಾಂಡ್ ಮಾಡ್ಕೊಂಡೇ ಬರ್ತಾ ಇದ್ದೀವಿ, ಹೌದಾ? ಮತ್ತೆ ನಾವು ಇನ್ನೊಂದು ಬೇರೆ ಬೇರೆ ನಮ್ಮ ಬೇರೆ ಸಮುದಾಯದಿಂದ ಬಂದಿರತಕ್ಕಂಥ ಕ್ರೈಸ್ತರನ್ನ ನಾವು ಒಂದು ಬೇರೆ ಪ್ರವರ್ಗ ಮಾಡಿಕೊಡಿ ಅಂತೇಳಿ ಡಿಮ್ಯಾಂಡ್ ಇಟ್ವಿ. ಆ ನಂತರವಾಗಿ ದಲಿತ್ ಕ್ರಿಶ್ಚಿಯನ್ಸ್ ಅಂತ ಹೇಳ್ಬಿಟ್ಟು ಬೇರೆ ಒಂದು ಪ್ರವರ್ಗ ಮಾಡಿ ಅಂತ ಹೇಳಿ ನಿಮ್ಮ ಮುಂದೆ ನಾವು ವಿಜ್ಞಾಪನೆ ಇಟ್ವಿ, ಅದು ಸರಿ ಹೋಗ್ಲಿಲ್ಲ. ಆಮೇಲೆ ಸರಿ ಬೇರೆ ಸಮುದಾಯದಿಂದ ನಮ್ಮ ಧರ್ಮಕ್ಕೆ ಬಂದುಬಿಟ್ಟಿದ್ದಾರೆ, ಅವರು ಸರಿಯಾಗಿರ್ತಕ್ಕಂಥ ಒಂದು ಧಾರ್ಮಿಕ ಚೌಕಟ್ಟು, ಧಾರ್ಮಿಕ ರಕ್ಷಣೆ ಆದ್ರೂ ಮಾಡಿಕೊಡಿ ಅಂತೇಳಿ ಎಲ್ಲಾ ಸರ್ಕಾರಗಳನ್ನು ಸಹ ನಾವು ವಿಜ್ಞಾಪನೆ ಮಾಡಿಬಿಟ್ವಿ. ಯಾರು ಸಹ ಅದ್ರ ಬಗ್ಗೆ ಗಮನ ಹರಿಸ್ದಂಗೆ ನನಗೂ ಕಾಣಲಿಲ್ಲ. ಸುಮಾರು ಹೆಚ್ಚು ಕಡಿಮೆ 30-35 ವರ್ಷದ ನಾವು ಹೋರಾಟ ಮಾಡ್ತಾ ಇದ್ವಿ. ಸೊ ಇವಾಗ ಏನಪ್ಪಾ ಅಂತಂದ್ರೆ ಎಂತ ಒಂದು ದುರಂತ ಅಂತಂದ್ರೆ ಮತಾಂತರಗೊಂಡಿರ್ತಕ್ಕಂಥ ಕ್ರೈಸ್ತರು ಅಂತ ಹಾಕಿದ್ದಾರೆ. ನಾನು ಕಾಂತರಾಜ್ ಅವ್ರ ಬಗ್ಗೆ ಆಗಲಿ ಮತ್ತೆ ಅವರ ನಮ್ಮ ಜಯಪ್ರಕಾಶ್ ಹೆಗಡೆ ಅವ್ರ ಬಗ್ಗೆ ಬಹಳ ದೊಡ್ಡ ಗೌರವ ಇಟ್ಕೊಂಡಿದ್ದೆ ನಾವು, ಬಹಳ ದೊಡ್ಡ ಅವರ ವೈಯಕ್ತಿಕವಾಗಿ ಬಹಳ ಗೌರವಿಸ್ತೇವೆ. ಮತಾಂತರಗೊಂಡಿರ್ತಕ್ಕಂಥ ಕ್ರೈಸ್ತರು ಅಂತಂದ್ರೆ ಎಲ್ಲಿಗೆ ಸೇರಿಸ್ಬೇಕು ಅವ್ರನ್ನ? ಅವರಿಗೆ ಸಾಮಾಜಿಕವಾಗಿ ಎಲ್ಲ ಸಮುದಾಯಕ್ಕೂ, ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಕ್ಕೂ ಒಂದೊಂದು ಜಾತಿ ಇದೆ, ಒಂದೊಂದು ಧರ್ಮ ಇದೆ.
ಮತಾಂತರಗೊಂಡ ಪರಿಶಿಷ್ಟ ಜಾತಿ.
ಆ ಪರಿಶಿಷ್ಟ ಜಾತಿ ಅಂತ ಹಾಕಿದ್ದಾರೆ. ಸರಿ ಆಯ್ತಪ್ಪ, ಈಗ ಆಯ್ತು. ಈಗ ಅವರು ಪರಿಶಿಷ್ಟ ಜಾತಿನಲ್ಲಿ ಇಂದ ಮುಂದಕ್ಕೆ ಬಂದ್ಬಿಟ್ಟಿದ್ದಾರೆ ಅವರು. ಅವ್ರಿಗೊಂದು ಧಾರ್ಮಿಕ ರಕ್ಷಣೆ ಬೇಡವೆ ಅವ್ರಿಗೆ? ಒಂದು ಸುರಕ್ಷತೆ ಬೇಡವೆ ಅವ್ರಿಗೆ? ತಿರ್ಗಾ ನೀವು ಹೊಟ್ಟೋಗಿ ವಾಪಸ್ ಅಂತ ಹೇಳಕ್ಕಾಗತ್ತಾ? ಇರ್ಲಿ, ಅದು ಒಂದು ದೊಡ್ಡ ದುರಂತ ಆಗಿದೆ. ಅದನ್ನ ನಾವು ಆಮೇಲೆ ಮಾಡ್ಕೊಳ್ತೇವೆ. ಅವ್ರನ್ನ ತೆಗೆದುಕೊಂಡು ಬಂದು ಈಗ ಇನ್ನೊಂದು ಪ್ರವರ್ಗಕ್ಕೆ ಸೇರಿಸಿದ್ದಾರೆ, ಯಾವುದೋ ಸೇರಿಸಿದ್ದಾರೆ. ಅವ್ರಿಗೊಂದು ಸಣ್ಣ ಪುಟ್ಟ ಬೆನಿಫಿಟ್ ಸಿಗುತ್ತೆ. ಅದ್ರ ಬಗ್ಗೆ ನಮಗೆ ಏನೇನು ಸಹ ವಿಚಾರ ಇಲ್ಲ. ಆದ್ರೆ ಮೂಲ ಕ್ರೈಸ್ತರು ಅಂತ ಏನು ಅನ್ಸ್ಕೊಂಡಿದ್ದಾರೆ, ಅವ್ರು ಹೇಳಿರೋ ಪ್ರಕಾರವಾಗಿ ನಿಜವಾದ ಕ್ರೈಸ್ತರು ಅಂತ ಮೆನ್ಷನ್ ಮಾಡಿದ್ದಾರೆ. ಮೂಲ ಕ್ರೈಸ್ತರು ಅಂತ ಏನು ಮೆನ್ಷನ್ ಮಾಡಿದ್ದಾರೆ 12 ಲಕ್ಷ ಜನನ್ನ, ಅವರನ್ನ ಇವತ್ತುವರೆಗೂ ಸಹ 3B ಅಂತಕ್ಕಂಥ ಒಂದು ಕ್ಯಾಟಗರಿನಲ್ಲಿ ಇಟ್ಟಿದ್ದಾರೆ. ಸರ್, ಈ 3B category ಬಗ್ಗೆ ನಿಮ್ಗೆ ಹೇಳಬೇಕು ಅಂದ್ರೆ ಎಷ್ಟು ದೊಡ್ಡ ದುರಂತ ಆ 3B category ಅಂದ್ರೆ, ಅದರಲ್ಲಿ ಅತ್ಯಂತ ಮುಂದುವರೆದ ಜನಾಂಗವಾಗಿರ್ತಕ್ಕಂಥ ವೀರಶೈವರು, ಲಿಂಗಾಯತರು, ಒಕ್ಕಲಿಗರು, ಅದರ ಉಪಜಾತಿಗಳು 17-18 ಉಪಜಾತಿಗಳು ಅದರಲ್ಲಿದೆ. ಅದ್ರ ಜೊತೆನಲ್ಲಿ ನಮ್ಮ ಕ್ರೈಸ್ತರನ್ನ ಸೇರಿಸಿದ್ದಾರೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿರ್ತಕ್ಕಂಥ ಮೀಸಲಾತಿ ಅಂತ ಹೇಳ್ತಾರೆ. ನಾವು ಆ 3B ವರ್ಗ ಪ್ರವರ್ಗದಲ್ಲಿ ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇವ್ರ ಜೊತೆ ನಾವು ಫೈಟ್ ಮಾಡಿ ನಾವು ಆ ಮೀಸಲಾತಿಯನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಇವತ್ತವರೆಗೂ ಪಡ್ಕೊಳಕ್ ಆಗ್ಲಿಲ್ಲ ಅಂತೇಳಿ ಪ್ರತಿ ಸರ್ಕಾರದಲ್ಲೂ ಸಹ ನಾವು ಮನವಿಯನ್ನು ಕೊಡ್ತಾ ಇದೀವಿ, ಹೋರಾಟವನ್ನ ಮಾಡ್ತಾ ಇದೀವಿ. ಆದ್ರೆ ಇವತ್ತವರೆಗೂ ಸಹ ತಿರುಗು ಇದರಲ್ಲೂ ಸಹ ಕಾಂತರಾಜ್ ಅವರು ಮಾಡಿರ್ತಕ್ಕಂಥ ಈ ಒಂದು ಜನಗಣತಿಯಲ್ಲೂ ಸಹ ಇದೇ ರೀತಿಯಾಗಿ ನಮ್ಮನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಕ್ರೈಸ್ತ ಧರ್ಮಕ್ಕೆ ಈ ಒಂದು ಜನಗಣತಿಯಿಂದ ಆಗಿರ್ತಕ್ಕಂಥ ಬಹಳ ದೊಡ್ಡ ಅನ್ಯಾಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಕಾರಣಕ್ಕಾಗಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಬೇಕು. ಗಮನ ಹರಿಸಿ ಸರ್, ಕಡೆ ಪಕ್ಷ ಆ 3B ನಲ್ಲಿ 5% ರಿಸರ್ವೇಶನ್ಸ್ ಕೊಟ್ಟಿದ್ದಾರೆ. ಕಡೆ ಪಕ್ಷ ಇಲ್ಲ ರೀ, ಈ 3-4% ಇವರಿಗೆ, 2% ಕ್ರೈಸ್ತರಿಗೆ ಅಂತ ಹೇಳಿ ಏನಾದ್ರೂ ಒಂದು ಕ್ಲಾಸ್ ಆದ್ರೂ ಮಾಡಿದ್ರೆ ಕಡೆ ಪಕ್ಷ ನಮ್ಮವ್ರು ಹೋಗಿ ಅದನ್ನ ಕ್ಲೈಮ್ ಮಾಡೋಕ್ಕಾದ್ರೂ ಒಂದು ಅವಕಾಶ ಇರ್ತಾ ಇದೆ. ಏನ್ ಸರ್, ಆ ಕ್ಲೈಮ್ ಮಾಡೋ ಅವಕಾಶನೂ ಇಲ್ಲ. ಜನರಲ್ ಕೊಟ್ಬಿಟ್ಟಿದ್ದಾರೆ, ಜನರಲ್ ಮ್ಯಾಟ್ ಕ್ಯಾಟಗಿರಿ ಕೊಟ್ಬಿಟ್ಟಿದ್ದಾರೆ 5% ಅಂತ. ನಾವೆಲ್ಲ ಹೋಗಿ ಅದನ್ನು ಮೀಸಲಾತಿ ತಗೊಳ್ಳೋ ಅಷ್ಟೊತ್ತಿಗೆ ಎಷ್ಟು ದೊಡ್ಡ ಜನಸಂಖ್ಯೆ ಇರ್ತಕ್ಕಂಥವ್ರು ನಮ್ಗೆ ಸಿಕ್ಕತ್ತಾ ಸರ್ ಅದು?
ಚುನಾವಣೆಯಲ್ಲಿ ನಿಲ್ಲಕ್ಕಾಗಲ್ಲ, ಚುನಾವಣೆಯಲ್ಲಿ ನಿಲ್ಲಕ್ಕಾಗಲ್ಲ.
ನೋಡಿ, ಈಗ ಇದರಲ್ಲಿ ಈಗ ನಮ್ಮ ಕಾಂತರಾಜರ ವರದಿಯವರ ಪ್ರಕಾರ ಏನಂತಾರೆ ಅಂತಂದ್ರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅಂತ ಕೊಟ್ಟಿದ್ದಾರೆ. ಕರೆಕ್ಟ್ ಸರ್? ಈ ವರದಿನಲ್ಲಿ ಇದರಲ್ಲಿ ರಾಜಕೀಯ ಪ್ರಾಶಸ್ತ್ಯದ ಬಗ್ಗೆ ಏನು ಸಹ ಇನ್ನೂ ಮೆನ್ಷನ್ ಮಾಡಲಿಲ್ಲ.
ಅದು ಇನ್ನೊಂದು ದೊಡ್ಡ ದುರಂತ ಅಂದ್ರೆ ನಮಗೆ ರಾಜಕೀಯವಾಗಿ ಎಲ್ಲೂ ಸಹ ನೆಲೆನೇ ಇಲ್ಲ ಬಿಡಿ. ಇಲ್ಲಿ ನಮ್ಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ನಿಂತ್ಕೊಳಕ್ ಆಗ್ತಾ ಇಲ್ಲ, ಶೈಕ್ಷಣಿಕವಾಗಿ ಮುಂದೆ ಬರಕ್ ಆಗ್ತಾ ಇಲ್ಲ, ಮೀಸಲಾತಿ ತಗೊಳಕ್ ಆಗ್ತಾ ಇಲ್ಲ, ಇನ್ನೆಲ್ಲಿ ರಾಜಕೀಯವಾಗಿ ನಾವು ಹೋಗಿ ಮೀಸಲಾತಿನ ಕೇಳ್ತಕ್ಕಂಥದ್ದು. ಅದಕ್ಕಾಗಿ ನಾನು ಈ ಪತ್ರಿಕಾಗೋಷ್ಠಿ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಿಜವಾಗ್ಲೂ ಸಹ ಎಲ್ಲ ಸಮುದಾಯವನ್ನು ಸಹ ಒಟ್ಟಿಗೆ ತಗೊಂಡೋಗ್ತಕ್ಕಂಥ ಒಂದು ದೊಡ್ಡ ಗುಣ ಇರ್ತಕ್ಕಂಥವ್ರು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾವೇನು ಅವ್ರ ಬಗ್ಗೆ ಬೇರೆ ತರ ಈ ಭಾವನೆ ಇಟ್ಕೊಂಡು ಏನು ಮಾತನಾಡ್ತಾ ಇಲ್ಲ. ಆದ್ರೆ ದಯವಿಟ್ಟು ಕ್ರೈಸ್ತ ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕ್ರೈಸ್ತ ಸಮುದಾಯದ ಈ ಅಳಲನ್ನ, ಈ ನೋವನ್ನ, ಈ ನಿವೇದನೆಯನ್ನ ದಯವಿಟ್ಟು ಅವ್ರು ಪರಿಗಣಿಸಬೇಕು. ಕಡೆ ಪಕ್ಷ ಕ್ರೈಸ್ತರನ್ನ, ಮೂಲ ಕ್ರೈಸ್ತರನ್ನ, ಈಗ ಆಲ್ರೆಡಿ ಮತಾಂತರಗೊಂಡ್ರೆ ಕ್ರೈಸ್ತರನ್ನ ಮಾಡಿಬಿಟ್ಟಿದ್ದೀರಿ, ಅದಾದ್ಮೇಲೆ ಬೇಕಾದ್ರೆ ಮಾತಾಡ್ಕೊಳ್ಳೋಣ. ಈ ಮೂಲ ಕ್ರೈಸ್ತರನ್ನ ಯಾವ್ದಾದ್ರು ಒಂದು ಸಪರೇಟ್ ಪ್ರವರ್ಗ ಆದ್ರೂ ಮಾಡಿಕೊಡಿ ನಮಗೆ. ಈಗ ಯಾವ್ದೋ ಒಂದು 2D 2 ಏನೋ 2 1 ಏನೋ ಮಾಡಿದ್ದಾರೆ, ಅದರಲ್ಲಿ ಮತಾಂತರಗೊಂಡ ಕ್ರೈಸ್ತರುಗಳನ್ನ ಕುಂಬಾರನ್ನ ಮತ್ತೆಲ್ಲ ಸೇರಿಸಿದ್ದಾರೆ. ಅವ್ರು ಒಂದಷ್ಟು ಪರ್ಸೆಂಟೇಜ್, ಒಂದಷ್ಟು ಮೀಸಲಾತಿ, ಇನ್ನೊಂದು ಮತ್ತೊಂದು ದೊರಕತ್ತೆ. ಆದ್ರೆ ಮೂಲ ಕ್ರೈಸ್ತರ ಗತಿ ಏನು? ಆ ಕಾರಣಕ್ಕಾಗಿ ನಾವು ಬೆಳಿಗ್ಗೆಯಿಂದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡೇವಿಡ್ ಸಿಮಿಯೋನ್ರು ಮತ್ತು ನಮ್ಮ ಡಾಕ್ಟರ್ ಯೂನಸ್ ಜೋನ್ಸ್ ರವರು ಮತ್ತು ನಮ್ಮ ಡ್ಯಾನಿಯಲ್ ರವರು, ನಾಗನ್ ರವರು, ಕೆನಡಿರವರು ಮತ್ತು ಇವರೆಲ್ಲ ನಮ್ಮ ಅಯ್ಯ ಪ್ರಸನ್ನ ಮನೋಹರ್ ಚಂದ್ರಪ್ರಸಾದ್ ರವರು, ನಮ್ಮ ರಾಬರ್ಟ್ ಕ್ಲೈವ್ ರವರು, ಪ್ರಜ್ವಲ್ ಸ್ವಾಮಿ ಇವರೆಲ್ಲ ನೇತೃತ್ವದಲ್ಲಿ ಬೆಳಿಗ್ಗೆಯಿಂದ ಚರ್ಚೆ ಮಾಡಿದ್ದೀವಿ.
ರಾಬರ್ಟ್.
ಸುಮ್ಮನೆ ಏನೋ ನಾವು ಪ್ರೆಸ್ ಮೀಟಿಗೆ ಬಂದ್ಬಿಟ್ಟಿಲ್ಲ. ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಕ್ರೈಸ್ತ ನಾಯಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದೇವೆ. ಎಲ್ಲ ಧಾರ್ಮಿಕ ಮುಖಂಡರುಗಳನ್ನು ಸಹ ಭೇಟಿ ಮಾಡಿದ್ದೇವೆ. ಎಲ್ಲ ಕ್ಯಾಥಲಿಕ್ ನಮ್ಮಲ್ಲಿರ್ತಕ್ಕಂಥ ಡಿನಾಮಿನೇಷನ್ ವೈಸ್ ಎಲ್ಲ ಬಿಷಪ್ಗಳನ್ನ, ಫಾದರ್ಗಳನ್ನು ಸಹ ಅವರ ಅಭಿಪ್ರಾಯನ ಸಂಗ್ರಹ ಮಾಡಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ನಿಮ್ಮ ಮುಂದೆ ಬಂದು ನಾವು ಮಾತನಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನಾನು ಬಹಳ ವಿನಯದಿಂದ ಇವತ್ತು ಮುಖ್ಯಮಂತ್ರಿಗಳನ್ನ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಕಡೆಗೆ 5% ಇರ್ತಕ್ಕಂಥ ಆ ಒಂದು 3B ಪ್ರವರ್ಗ ಏನಿದೆ ಅದಕ್ಕೆ ಇನ್ನೊಂದೆರಡು ಪರ್ಸೆಂಟ್ ಸೇರಿಸಿ ಕ್ರೈಸ್ತರಿಗೆ ಒಂದು ಸಪರೇಟ್ ಕ್ಲಾಸ್ ಒಂದು 3%, 2% ಎಷ್ಟೋ ಇದು ಏನು ಇಲ್ಲದೆ ಇರೋದಕ್ಕಿಂತ ಏನಾದರೂ ಇರೋದು ಒಳ್ಳೇದಲ್ವಾ? ಅದಕ್ಕಾಗಿ 2%, 3% ಅದರಲ್ಲಿ ಒಂದು ಸಪರೇಟ್ ಆಗಿ ಇವರು ಎಕ್ಸ್ಕ್ಲೂಸಿವ್ಲಿ ಫಾರ್ ಕ್ರಿಸ್ಟಿಯನ್ಸ್, ಕ್ರಿಶ್ಚಿಯನ್ಸ್ರಿಗೆ ಮಾತ್ರ, ಕ್ರೈಸ್ತ ಸಮುದಾಯದವ್ರಿಗೆ ಮಾತ್ರ ಅಂತ ಹೇಳಿ ಅದರಲ್ಲಿ ಏನಾದರೂ ಒಂದು ಕ್ಲಾಸ್ ಮಾಡ್ತಾರೋ ಅಥವಾ ಮತ್ತೊಂದು ಏನಾದರೂ ಒಂದು ಪ್ರವರ್ಗವನ್ನ ರಚನೆ ಮಾಡಿ ಈ ಕ್ರೈಸ್ತನ ಅದರೊಳಗಡೆ ಸೇರಿಸ್ತಾರೋ ಅದು ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ. ಯಾಕಂತಂದ್ರೆ ಈ ಪ್ರವರ್ಗದಿಂದ ಕ್ರೈಸ್ತ ಸಮುದಾಯಕ್ಕೆ ಯಾವುದೇ ತರವಾಗಿರ್ತಕ್ಕಂಥ ಮೀಸಲಾತಿ ಸೌಲಭ್ಯ ಸಿಗೋದಿಲ್ಲ. ನೀವು ಪಾಪ ಏನೋ ಅಂದ್ಕೊಂಡು ಮಾಡಿದಿರಿ, ಆದ್ರೆ ನೀವು ಅನ್ಕೊಂಡಿರ್ತಕ್ಕಂಥ ಉದ್ದೇಶ ಈಡೇರೋದಿಲ್ಲ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ DK Shivakumar ಅವರಿಗೂ ಸಹ ನಾನು ವಿನಯಪೂರ್ವಕವಾಗಿ ಈ ಒಂದು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕ್ರೈಸ್ತ ಸಮುದಾಯದ ಪರವಾಗಿ ನಾನು ಅತ್ಯಂತ ವಿನಯದಿಂದ ಈ ಒಂದು ಪ್ರವರ್ಗವನ್ನ ದಯವಿಟ್ಟು ಪರಿಗಣನೆ ಮಾಡಿ, ಇದನ್ನ ಗಮನಿಸಿ, ಇದ್ರ ಬಗ್ಗೆ ಅವಲೋಕನ ಮಾಡಿ ಕ್ರೈಸ್ತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕ್ರೈಸ್ತ ಮುಖಂಡರ ಪರವಾಗಿ ಮತ್ತು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಕ್ರೈಸ್ತರ ಪರವಾಗಿ ನಾನು ಅವರಲ್ಲಿ ವಿಜ್ಞಾಪನೆಯನ್ನ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಪ್ರವರ್ಗ ಮೊದಲನೆಯದಾಗಿ ಈಗಾಗಲೇ ಹೇಳಿದಾಗೆ ಶಾಂತಕುಮಾರ್ ಅವರು ಹೇಳಿದ್ದಾರೆ, ಅದು ಮುಂದುವರಿಯುತ್ತದೆ.
ನಾನು
ಮತ್ತು ಎರಡನೇದಾಗಿ ಮೂರನೇ ಪ್ರವರ್ಗದ ವಿಚಾರ ಬಂದಾಗ ಅಲ್ಲಿ ಅನ್ಯಾಯ ಆಗಿದೆ. ಯಾಕೆಂತ ಹೇಳಿದ್ರೆ ಪ್ರಬಲ ಜನಾಂಗಗಳ ಮಧ್ಯೆ ಇವರು ಕಾಂಪಿಟೇಷನ್ ಅನ್ನು ಮಾಡಬೇಕಾಗುತ್ತೆ, ಅದು ಕಷ್ಟಕರವಾದಂಥದ್ದು.
ಆಗುತ್ತೆ. ಓಕೆ, ಬೇಡ,
ಈಗಾಗಲೇ ಜನರಲ್ christian ಸಮೂಹದ ಒಂದು ಆರ್ಥಿಕ, ಸಾಮಾಜಿಕ,
ಬೋಜಿದೆಯಲ್ಲ, ಬೋಜ್
ಯಾವ ಡೇಟ್ ಡೇಟ್ಸ್ ಡೇಟ್ ಎಲ್ಲ.
ಶೈಕ್ಷಣಿಕ ವಿಚಾರಗಳನ್ನು ನೋಡಿದ್ರೆ ಬಹಳ ಹಿಂದೆ ಇದ್ದಾರೆ. ಸೊ ಅದು ಅನ್ಯಾಯ ಆಗ್ತಾ ಹೋಗುತ್ತೆ.
2015.
ಮತ್ತೆ ಎರಡನೇದಾಗಿ ಮತಾಂತರ ಕ್ರೈಸ್ತರು ಅಂತ ಹೇಳ್ತಾರೆ. ಮತಾಂತರ ಅಂದ್ರೆ ಏನು? ಹಿಂದೆ ಆದಂಥ ಮತಾಂತರವೇ, ಈಗ ಆಗ್ತಿರ್ತಕ್ಕಂಥ ಮತಾಂತರವೇ, ಮತ್ತೆ ಮುಂದಿನ ಮತಾಂತರವೇ? ಇದು ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಈಗಾಗಲೇ ಕಳೆದ 30 ವರ್ಷಗಳಲ್ಲಿ ಮತಾಂತರಗೊಂಡಂತ ಕ್ರೈಸ್ತರ ಸಂಖ್ಯೆ ಬಹಳ ಹೆಚ್ಚಿನದಾಗಿದೆ. ಇದು ಕೆಲವು ರಾಜ್ಯಗಳಲ್ಲಿ, ಭಾರತದಲ್ಲಿ ನೋಡೋದಾದ್ರೆ ಕೆಲವು ರಾಜ್ಯಗಳಲ್ಲಿ ರಾಜಕೀಯ ತಲ್ಲಣಗಳನ್ನ ಸೃಷ್ಟಿ ಮಾಡ್ತಾ ಇದೆ. ಉದಾಹರಣೆಗೆ ಈ ದಿವಸ ಪಂಜಾಬ್, ಹರಿಯಾಣ ಅಥವಾ ಆಂಧ್ರ ಪ್ರದೇಶ ಆಗ್ಬೋದು, ಅಥವಾ ತಮಿಳುನಾಡು, ಹೀಗೆ ಕ್ರೈಸ್ತರ ಸಂಖ್ಯೆ ಹೆಚ್ಚಾಗಿದೆ ಮತ್ತೆ ಅವರಿಗೆ ಗುರುತಿಸಲಾಗದಷ್ಟು ಅವರು ಮತಾಂತರವನ್ನು ಹೊಂದ್ತಾ ಇದ್ದಾರೆ. ಆ ಕಾರಣ ಇದು ಇವತ್ತಲ್ಲ ನಾಳೆ ಇದೊಂದು ದೊಡ್ಡ ಸಮಸ್ಯೆನೇ ಇದೆ. ಆ ಕಾರಣ ಈ ಮತಾಂತರಗೊಂಡಂತ ಕ್ರೈಸ್ತರ ಸಂಖ್ಯೆ ಏನಿದೆ ಇದು ಏರ್ತಾ ಹೋಗ್ಬೋದು. ಆದ ಕಾರಣ ಅದರ ಮುಂದಿನ ಆಲೋಚನೆಯನ್ನ ಈಗಾಗಲೇ ನಮ್ಮ ಶಾಂತಕುಮಾರ್ ಹೇಳಿದಾಗೆ ಅದನ್ನು ನಾವೊಂದು ದೊಡ್ಡ ಸಮಸ್ಯೆನಾಗಿ ನೋಡಬೇಕಾಗುತ್ತೆ. ಕ್ರೈಸ್ತ ಸಭೆಗಳಲ್ಲಿ, ಚರ್ಚ್ಗಳಲ್ಲಿ ಅದನ್ನು ನೋಡಬೇಕಾಗುತ್ತೆ ಮತ್ತು ಸರ್ಕಾರ ಸಹ ಇದನ್ನು ಗಮನಿಸಬೇಕಾಗುತ್ತೆ. ಈ ದಿವಸ ಈ ಎಲ್ಲ ತಳ ಸಮುದಾಯಗಳು ಅಂದ್ರೆ SC ST ಇಂದ ಬಂದಂಥವರು, ಆದಿವಾಸಿ ಸಮುದಾಯಗಳು, ಇವರೆಲ್ಲರಿಗೆ ಸಾಮಾಜಿಕ ನ್ಯಾಯ ದೊರಕದೇ ಇರುವಂತಹ ಕಾರಣದಿಂದಾಗಿ ಮತಾಂತರ ಆಗ್ತಾ ಇರತಕ್ಕಂಥದ್ದು ಇದು ರಿಯಾಲಿಟಿ, ಇದು ನಿಜವಾದಂಥ ಒಂದು ವಿಚಾರ. ಆದ್ರಿಂದ ಈ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಹೇಳೋದಾದ್ರೆ ಈ ವರದಿಗಳ ರಿಪೋರ್ಟ್ ಏನಿದೆ ಇದು ಸ್ವಲ್ಪ ಅವೈಜ್ಞಾನಿಕ ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಈಗಿರ್ತಕ್ಕಂಥ ಭಾರತೀಯ ಕ್ರೈಸ್ತ ಸಮಾಜದ ಸಂಖ್ಯೆ ಅದು ದೊಡ್ಡದಾಗಿದೆ, 2.3% ಅಲ್ಲ, ಇದು ಹಳೆ ಕಾಲದ್ದು, ಇದು 40 ವರ್ಷ 50 ವರ್ಷದಿಂದ ಹೇಳ್ತಕ್ಕಂಥದ್ದು. ಆದ್ರಿಂದ ಸಾಮಾಜಿಕವಾಗಿ ತಲ್ಲಣಗಳು ಉಂಟಾಗ್ತಾ ಇದೆ, ಮತಾಂತರದ ಸಮಸ್ಯೆಗಳು ದೊಡ್ಡದಾಗ್ತಾ ಇದೆ. ಆದ ಕಾರಣ ಸರ್ಕಾರ ಇದನ್ನು ಬಹಳ ತೀವ್ರವಾಗಿ ತೆಗೆದುಕೊಳ್ಬೇಕು. ಮತ್ತೆ ಮುಂದೆ ಈ ಎಲ್ಲಾ ತಳ ಸಮುದಾಯಗಳು ಅವ್ರು ಯಾವುದೇ ಧರ್ಮಕ್ಕೆ ಹೋಗಿರ್ಲಿ, ಸಾಮಾಜಿಕ ಆರ್ಥಿಕ ಹಿನ್ನೆಲೆಯ ಆಧಾರದ ಮೇಲೆ ಅವರಿಗೆ ಇದನ್ನ ರಿಸರ್ವೇಶನ್ ಅನ್ನು ಅಥವಾ ಮೀಸಲಾತಿಯನ್ನು ಕೊಡಬೇಕು ವಿನಃ ಬೇರೆ ಯಾವುದೇ ವಿಧವಾದ ಧರ್ಮದ ಆಧಾರದ ಮೇಲೆ ಅದನ್ನು ಕೊಡೋದು ಸರಿಯಲ್ಲ ಅಂತ ಅನ್ಸುತ್ತೆ. ನಮ್ಮ ಧರ್ಮಗಳಲ್ಲಿ ಉಪಜಾತಿಗಳಿದೆ, ಉಪಜಾತಿಗಳಲ್ಲೇ ತುಳಿತಕ್ಕೊಳಗಾದಂಥ ಜಾತಿಗಳಿದೆ. ಆದ ಕಾರಣ ಅವೆಲ್ಲವುಗಳನ್ನು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಈ ರೀತಿಯಲ್ಲಿ ನಾವು ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ನಾವು ಹೇಳೋದೇನಂತ ಹೇಳಿದ್ರೆ ಇನ್ನೂ ಸರಿಯಾದಂಥ ವೈಜ್ಞಾನಿಕ ಒಂದು ವಿಶ್ಲೇಷಣೆ ಆಗಬೇಕು ಮತ್ತು ಜನಸಂಖ್ಯೆಯ ಆಧಾರ ಇನ್ನೂ ಪ್ರಾಮಾಣಿಕವಾಗಿ ಹೊರಗಡೆ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಕೊಡುಗೆ ಈ ದೇಶಕ್ಕೆ ಏನು ಅಂದರೆ, ನಮ್ಮ ಕಾಲೇಜ್ಗಳು ನಂಬರ್ 1, ನಮ್ಮ ಕಾಲೇಜ್ಗಳು ನಮ್ಮ ಕಾಲೇಜ್ಗಳು ನಂಬರ್ 1, ನಮ್ಮ ಹಾಸ್ಪಿಟಲ್ಗಳು ನಂಬರ್ 1, ನಮ್ಮ ಟೀಚಿಂಗು, ನಮ್ಮ ಕೋಚಿಂಗು, ನಮ್ಮ ಕಲ್ಚರ್ ನಂಬರ್ 1. ಆದರೆ ನಮ್ಮಲ್ಲಿ IAS officers ಕೊರತೆ ಇರ್ತದೆ, KAS officers ಕೊರತೆ ಇರ್ತದೆ. ವೆರಿ ಸ್ಪೆಷಲಿ ಪೊಲಿಟಿಕಲಿ ನಾವು ತುಂಬ ಹಿಂದೆ ಉಳಿದಿದ್ದೀವಿ. ಹೇಗೆ ಅಂದರೆ 224 ಕ್ಷೇತ್ರಕ್ಕೆ ಜನಗಣತಿ ಪ್ರಕಾರ, ಪರ್ಸೆಂಟೇಜ್ ಪ್ರಕಾರ 3% ಅಂದರೂ ಕೂಡ ನಮಗೆ 7 ಸೀಟ್ ಸಿಗಬೇಕು. ನಮಗೆ ಸಿಕ್ಕಿದ್ದು 3 ಸೀಟು 2023 ಎಲೆಕ್ಷನಲ್ಲಿ. ಅದರಲ್ಲಿ 2 ಕ್ಯಾಂಡಿಡೇಟ್ ಸೋಲ್ತಾರೆ, 1 ಕ್ಯಾಂಡಿಡೇಟ್ ಗೆಲ್ತಾರೆ. ಹೀಗಾಗಿ ಇದೇ ಪ್ರವೃತ್ತಿ ಇನ್ನು ಮುಂದೆ ನಡೀಬಾರ್ದು. ಇದಕ್ಕೆ ಮುಂಚೆ 2013 ಸರ್ಕಾರದಲ್ಲಿ ಇಬ್ಬರು MLCಗಳಿದ್ದರು, ಇವಾಗ ಒಬ್ಬರೇ MLC ಇದ್ದಾರೆ christian ಕಡೆಯಿಂದ. ನಾನು ಸರ್ಕಾರಕ್ಕೆ ಒತ್ತಡ ಮಾಡೋದೇನು ಅಂದರೆ ನಾವು ಕೂಡ ಕ್ರೈಸ್ತ ಸಮುದಾಯದವರು ಬಲಿಷ್ಠವಾಗಿ ಇವತ್ತು ಬೆಳೆದಿದ್ದೀವಿ. ನಮ್ಮ ಹಂಗಿನಲ್ಲೇ ಓದಿರುವಂತಹ ಬೇರೆ ಬೇರೆ ಮುಸ್ಲಿಂ ಸಮುದಾಯದವರು, ಹಿಂದೂ ಸಮುದಾಯದವರು, ಬೇರೆ ಬೇರೆ ಸಮುದಾಯದವರು ಕೂಡ ನಮ್ಮ ಕಾಲೇಜುಗಳಲ್ಲಿ ಓದಿ ಇವತ್ತು ಅಮೆರಿಕ, ಲಂಡನ್, ಜರ್ಮನಿ, ಜಪಾನ್ ಬೇಕಾದ ಕಂಟ್ರಿಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇರ್ತಾರೆ. ಅದನ್ನ ಕರ್ನಾಟಕದವರು ಮಾತ್ರ ಅಲ್ಲ, ಇಡೀ ಇಂಡಿಯಾನೇ ಪರಿಗಣಿಸಬೇಕು. ಹಿಂಗೆ ಪರಿಗಣಿಸದೆ ಹೋದ್ರೆ ಹೆಂಗೆ ಮುಸ್ಲಿಂ ಸಮುದಾಯದವರು ರೋಡ್ಗಿಳಿತಾರೆ, ಹಿಂದೂ ಸಮುದಾಯದವರು ರೋಡ್ಗಿಳಿತಾರೆ, ನಾವು ಕೂಡ ರೋಡ್ಗಿಳಿದು ಗಲಾಟೆ ಮಾಡೋ ಪ್ರವೃತ್ತಿ ಇನ್ನು ಮುಂದೆ ಶುರುವಾಗ್ತದಂತ ಈ ಮೀಟಿಂಗ್, ಈ ಪ್ರೆಸ್ ಮೀಟ್ನ ಮೂಲಕ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಯೇಸು ಕ್ರಿಸ್ತ.
ಅಂಶಗಳು ನಿಮ್ಮ ಜನಗಣತಿ ಅಂಕಿಅಂಶಗಳು ಸಮಂಜಸ.
ಸರ್, ಇನ್ನೊಂದು ವಿಚಾರ ಏನು ಗೊತ್ತಾ ಸರ್, ಇವಾಗ ಲಭ್ಯ ಆಗಿರ್ತಕ್ಕಂಥ ಅಂಕಿಅಂಶಗಳು ನಮಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಯಾವ ಸಮುದಾಯಕ್ಕೂ ಸರಿಯಾದ ಅಂಕಿಅಂಶ ತಲುಪಿಲ್ಲ.
ನಿಮ್ಮದೇ ಹೇಳಿ ಫಸ್ಟು.
ನಮ್ಮದು ಸರಿ ಇಲ್ಲ, ನಮ್ಮದು ಸಹ ಸರಿ ಇಲ್ಲ. ಮತ್ತು ನಾವ್ ಹೇಳ್ಬೇಕು ಅಂತಂದ್ರೆ ಸರ್, ನನಗೆ ವೈಯಕ್ತಿಕವಾಗಿ ನನ್ನನ್ನು ಬಂದು ಯಾರು ಕೇಳಿಲ್ಲ ಸರ್. ಇನ್ನ ಅದು ಎಲ್ಲಿ ಅವರು ಜನಗಣತಿ ಸರ್ ಇರ್ಬೇಕಲ್ಲ ಸರ್, ಪ್ರತಿಯೊಬ್ಬರು ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಅಂತಂದ್ರೆ it should be micro management, each and every Christian should be accountable. ಆ ರೀತಿ ಆಗಿಲ್ಲ ಅಂತಕ್ಕಂಥದ್ದು ನಮ್ಮ ವಿಚಾರ ಒಂದು. ಮತ್ತು ಈಗ ಪಾಪ ನಿಮಗೆ ಗೊತ್ತಿದೆ, ಬೇರೆ ಬೇರೆ ಸಮುದಾಯದವ್ರು ನಮ್ದು ಇಷ್ಟಿಲ್ಲ ಅಷ್ಟಿಲ್ಲ ಹಂಗಿದ್ದಾಗ ನಮ್ದು ಮಾತ್ರ ಸರಿ ಇರೋಕೆ ಹೇಗೆ ಸಾಧ್ಯ ಸರ್? ನಮ್ದು ಸಹ ಸರಿ ಇಲ್ಲ ಸರ್.
ಇಲ್ಲ, ಅವೈಜ್ಞಾನಿಕ.
ಅವೈಜ್ಞಾನಿಕ ಅಂದ್ರೆ ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಅವ್ರು ಹಾಕಿರೋ ಶ್ರಮಕ್ಕೆಲ್ಲ ಶ್ರಮನೆಲ್ಲ ನಾವು ತಪ್ಪು ವಿಫಲ ಅಂತ ಏನು ಹೇಳಕ್ ಬರ್ತಾ ಇಲ್ಲ. ಆದ್ರೆ ಇನ್ನೊಂದು ಸ್ವಲ್ಪ ವೈಜ್ಞಾನಿಕವಾಗಿ ಮಾಡಬೇಕಾಗಿತ್ತು ಅಂತಕ್ಕಂಥದ್ದು ಮಾತ್ರ ನಮ್ಮ ಅಳಿವು ಸರ್.
ಇದು ಅವೈಜ್ಞಾನಿಕವಾದಂಥ ವರದಿ, ಅನ್ಸೈಂಟಿಫಿಕ್ ರಿಪೋರ್ಟ್.
ಪಾರ್ಷಲಿ ಪಾರ್ಷಲಿ
ಸರ್, ಓವರ್ ಆಲ್ ಎಷ್ಟು ತೋರಿಸಿದ್ದಾರೆ ಸರ್?
ಎಷ್ಟಿರ್ಬೇಕಾಗಿತ್ತು?
ಅಮ್ಮ
ಓವರ್ ಆಲ್ ಎಷ್ಟು ತೋರಿಸಿದ್ದಾರೆ?
12 ಲಕ್ಷ.
ಇಲ್ಲ, ಅದೇ 12 ಲಕ್ಷ ತೋರಿಸಿರೋದು ಅದು ತಪ್ಪಾದಂಥ ಒಂದು ಇದು.
ಓವರ್ ಆಲ್ ನಿಮ್ಗೆ ತೋರಿಸಿರೋದು 9,47,990 3B
ಅದು ಬಹಳ ತಪ್ಪಾಗಿದೆ.
ಹೌದು ಸರ್, ಹೌದು,
ಅಲ್ಲಿ, ಅಂದ್ರೆ christian ಮತ್ತೆ ಉಪಜಾತಿ.
ಹೌದು ಹೌದು.
ಉಪಜಾತಿ ಅಂತ.
ಕರ್ನಾಟಕದಲ್ಲಿ ಕೆಲವು ಸಂಘ ಸಂಸ್ಥೆಗಳು, ಕ್ರಿಸ್ತ ಸಂಘ ಸಂಸ್ಥೆಗಳು ಮಾಡಿರುವಂಥ
ಅದೇ ಪ್ರವರ್ಗ 1B ನಿಂತುಕೊಂಡು ಕ್ರೈಸ್ತರಾಗಿ ಮತಾಂತರವಾದ ಪರಿಶಿಷ್ಟ ಜಾತಿ 12,865.
ಕರೆಕ್ಟ್.
ಅದು 1B. ಅಂದ್ರೆ ನಿಮ್ಮನ್ನ 3B ಅಂದ್ರೆ ಲಿಂಗಾಯತ್ ಮತ್ತೆ ಬೇರೆ ಬೇರೆ ಇವ್ರನ್ನೆಲ್ಲ ಇದರಲ್ಲಿ ಸೇರಿಸಿದ್ದಾರೆ.
ಒಕ್ಕಲಿಗರು, ಲಿಂಗಾಯತರು ಮತ್ತೆ ಕುಂಬಾರರು ಇವ್ರ ಜೊತೆ ಸೇರಿಸ್ಬಿಟ್ಟಿದ್ದಾರೆ.
ಹೌದು,
ಹೌದು, ಅದರಲ್ಲಿ ಲಿಂಗಾಯತರದ್ದು 17 ಉಪಜಾತಿಗಳು ಬೇರೆ ಇದೆ ಅದರಲ್ಲಿ.
ಅಲ್ಲಿಂದ ನಿಮ್ಮೊಬ್ಬರನ್ನೇ ಅಲ್ಲ, ಜೈನ ದಿಗಂಬರನ್ನು ಕೂಡ ಸೇರಿಸಿದ್ದಾರೆ.
ಎಲ್ಲರೂ ಸೇರಿಸಿದ್ದಾರೆ.
This is 3B ಇದರಲ್ಲಿ.
ಪಾಪ ಜೈನ ದಿಗಂಬರದ್ದು ಇದೆ, ಅದು
ಅಲ್ಲ,
ಸಂಖ್ಯೆ ಕಡಿಮೆ ಪಾಪ.
ಬೇರೆ.
ನಿಮ್ಮ ಪ್ರಕಾರ ನಿಮ್ಮ ಜನಸಂಖ್ಯೆ ಎಷ್ಟು?
ಹೇಳಿ ಸರ್.
ಈಗ ಒಂದು ಅಂದಾಜಿನ ಪ್ರಕಾರ, ಅಂದ್ರೆ ಕ್ರೈಸ್ತ ಸಮುದಾಯಗಳಿಂದ ಆಗಿರುವಂತಹ ಒಂದು ಅಭಿಪ್ರಾಯ ಅಥವಾ ಅನಾಲಿಸಿಸ್ ಪ್ರಕಾರ ಅಂಚಿನ ಸಂಖ್ಯೆಗಳ ಸಾಮಾನ್ಯ ವಿಚಾರ ನೋಡೋದಾದ್ರೆ ಬೆಂಗಳೂರಿನಲ್ಲಿ ಸುಮಾರು 12% ಕ್ರೈಸ್ತರಿದ್ದಾರೆ ಅಂತೇಳಿ, ಮತ್ತೆ ಕರ್ನಾಟಕದಲ್ಲಿ 6ರಿಂದ 7ವರೆಗೂ ಇರಬಹುದು ಅಂತೇಳಿ. ಅದಕ್ಕಾಗಿ ನಾನು ಹೇಳಿದ್ದು ಇದು ಬಹಳ ಕಡಿಮೆಯಾದಂಥ ಒಂದು ಸಂಖ್ಯೆ ಕೊಟ್ಟಿದ್ದಾರೆ, ಅವೈಜ್ಞಾನಿಕವಾದಂಥದ್ದು. ಮತ್ತು ಇದು ವೈಜ್ಞಾನಿಕವಾಗಿ ಆಗಬೇಕಾದ್ರೆ ಸ್ವಲ್ಪ ಸಂಘ ಸಂಸ್ಥೆಗಳನ್ನು ಸಹ ಅವರು ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತು, ವೈಜ್ಞಾನಿಕವಾಗಿ ಕೆಲವು ವಿಚಾರಗಳನ್ನು ಅವರು ಚರ್ಚೆ ಮಾಡಬೇಕಾಗಿತ್ತು. ಕ್ರೈಸ್ತ ನಾಯಕರ ಜೊತೆ ಚರ್ಚೆ ಮಾಡಿದ್ರು ಒಂದು ವೇಳೆ ಸರಿಯಾದಂಥ ರಿಪೋರ್ಟ್ ಸಿಗ್ತಾ ಇತ್ತು ಅಂತ ನಮ್ಮ ಅಭಿಪ್ರಾಯ.
ಇವಾಗ 3B ಇಂದ ಕ್ಯಾಟಗರಿ 1 ಶಿಫ್ಟ್ ಮಾಡಬೇಕು.
ಅಲ್ಲ, ಇದೆಲ್ಲ
ಇಲ್ಲ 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 ಇಲ್ಲ.
ಇಲ್ಲ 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 ಇಲ್ಲ.
3Bನ ಶಿಫ್ಟ್ ಮಾಡಿ ಅಲ್ಲಿ 3Bನ ಕ್ಯಾಟಗರಿ 1 ಅಂತೂ ಅದಕ್ಕೆ ನಾವು ಒಪ್ಕೊಂಡಿದ್ದೀವಿ, ಅದು ಮುಂದುವರಿಬೇಕು. ಕ್ಯಾಟಗರಿ 3Bನಲ್ಲಿ ನಾವು ನಮ್ಮ ಸಮುದಾಯದ ಜೊತೆಗೆ ಲಿಂಗಾಯತ ಸಮುದಾಯ, ಹಾಗೆ ಅವರು ಹೇಳಿದ್ರು, ಜೈನರು ಇತ್ಯಾದಿ ಜನ ಇದ್ದಾರೆ. ಅವ್ರ ಜೊತೆ ಕಾಂಪಿಟೇಷನ್ ಬೆಳೆಯೋದು ಕಷ್ಟ ಆಗ್ತದೆ, ಚುನಾವಣೆ ಗೆಲ್ಲೋದು ಕಷ್ಟ ಆಗ್ತದೆ. ಆದ್ದರಿಂದ ನಮಗೆ ಸಪ್ರೇಟ್ ವರ್ಗ ತೋರಿಸಿ, ಸಪ್ರೇಟ್ ಕ್ಯಾಟಗರಿ ತೋರಿಸಿ, ಅಥವಾ ಸಮನ್ವಯ ಸಮುದಾಯಗಳಿದ್ದರೆ ನಮ್ಮಂತೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತುಳಿತಕ್ಕೊಳಗಾದಂಥವ್ರಿದ್ದರೆ ಅವ್ರದ್ದೇ ಗುಂಪು ಮಾಡಿ ಅವ್ರ ಜೊತೆ ಬೇಕಾದ್ರೆ ಸೇರಿಸ್ತಾರೋ ಏನೋ, ಅದಾಗಬೇಕು ಅಷ್ಟೇ.
ಪ್ರತ್ಯೇಕವಾದ ಪ್ರವರ್ಗಕ್ಕೆ ಸೇರಿಸ್ಬೇಕು.
ಪ್ರವರ್ಗ.
ಈಗ ಮತ್ತೊಂದು ವಿಚಾರ ಬರುತ್ತೆ, ರಾಜಕೀಯ
ಇನ್ನೂ ಒಂದು ಏನು ಗೊತ್ತಾ ಸರ್, ಈಗ ಕ್ರೈಸ್ತರಲ್ಲಿ, ಕರ್ನಾಟಕ ಕ್ರೈಸ್ತರಲ್ಲಿ ನಮ್ಮ ಕನ್ನಡ ಕ್ರೈಸ್ತರು, ತಮಿಳ್ ಕ್ರೈಸ್ತರು, ಮಲಯಾಳಿ ಕ್ರೈಸ್ತರು, ತೆಲುಗು ಕ್ರೈಸ್ತರು, ರೆಡ್ಡಿ ಕ್ರೈಸ್ತರು, ಗೌಡ್ರ ಕ್ರೈಸ್ತರು, ಸುಮಾರು ಕ್ರೈಸ್ತರು ಇದ್ದಾರೆ. ಲೆಕ್ಕಾಚಾರ ನೋಡ್ಬೇಕಾದ್ರೆ ಅವರು ಕೆಲವರೆಲ್ಲ SC ST ಅವರುಗಳು ಕ್ರೈಸ್ತರು ಅಂತ ಹೇಳೋದಿಲ್ಲ, SC ಅಂತ ಹೇಳ್ಕೊಂಡಿದ್ದಾರೆ. ಅದು ಕನ್ವರ್ಟ್ ಕ್ರಿಶ್ಚಿಯನ್ಸ್ ಕೂಡ ಹೇಳೋದಿಲ್ಲ. ನಿಜವಾಗ್ಲೂ ಮೂಲ ಕ್ರೈಸ್ತರು ಸುಮಾರು 12 ಲಕ್ಷ ಅಂತ ಬಂದಿದೆ.
ರಾಜಕೀಯ ಪ್ರಾತಿನಿಧ್ಯ ಒಂದು ಕೇಳೋಣ ಪ್ರಾತಿನಿಧ್ಯ
ಇನ್ನೂ ಕರೆಕ್ಟಾಗಿ ನೋಡ್ಕೊಂಡು ಹೋದರೆ ಸುಮಾರು ನಮ್ಮ ಕ್ರೈಸ್ತರು ಜಾಸ್ತಿ ಜನ ಕರ್ನಾಟಕದಲ್ಲಿ ಇದ್ದಾರೆ. ಅವ್ರ ಪರವಾಗಿ ಏನು ಅನುಕೂಲ ಮಾಡಬೇಕು ಅದನ್ನ ನಮ್ಮ ಚೀಫ್ ಮಿನಿಸ್ಟರ್ ಮುಖಾಂತರ ಮಾಡ್ಕೊಡ್ಬೇಕು.
ಅಧಿಕಾರ ಪ್ರಾತಿನಿಧ್ಯ ಒಂದು ಕೇಳೋಣ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ದಯವಿಟ್ಟು ನಮ್ಮ ಕ್ರೈಸ್ತ ಸಮುದಾಯದವರಿಗೆ ನ್ಯಾಯ ಒದಗಿಸಿ. CM, DCM ಯಾರ್ಯಾರಿದ್ದಾರೋ ಎಲ್ಲರಿಗೂ ಈ ಮಾಧ್ಯಮ ಗೋಷ್ಠಿ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ನಮ್ಮನ್ನು ಪರಿಗಣಿಸಿ, ಇಲ್ಲಾಂದರೆ ನಮ್ಮ ಹೋರಾಟ ದೊಡ್ಡ ಮಟ್ಟದಲ್ಲಿರ್ತದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈಗ ಇಷ್ಟು ಸಭೆ ಕೂಡಿದ್ದಕ್ಕೆ ಕನ್ಕ್ಲೂಷನ್ ಮಾಡ್ಬಿಡ್ತೀನಿ, ಏನು ಉದ್ದೇಶ ಅಂತ ಹೇಳ್ಬಿಟ್ಟು. ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀವಿ ಅಂದ್ರೆ, ಈ ಸರ್ವೆ ರಿಪೋರ್ಟ್ ಅಂತ ಮಾಡಿದಾರಲ್ಲ, ಫಸ್ಟ್ ಆಫ್ ಆಲ್ ಆ ಸರ್ವೆ ರಿಪೋರ್ಟ್ ಅಲ್ಲಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸರ್ವೆ ರಿಪೋರ್ಟ್ ಕರೆಕ್ಟಾಗಿ ಮಾಡಿಲ್ಲ. ನಾವು ಸರ್ವೆ ನೀವು ಮಾಡಿದ್ರೆ ನಾವು ಚಾಲೆಂಜ್ ಮಾಡ್ತೀವಿ, 7ರಿಂದ 8% ನಾವು ಕರ್ನಾಟಕದಲ್ಲಿ ಇದ್ದೀವಿ ಒಂದು. ಮತ್ತೆ ಸರ್ವೆ ಮಾಡುವಾಗ ಯಾವ ರೀತಿಯಲ್ಲಿ ಸರ್ವೆ ಮಾಡ್ತಾರೆ ಅಂದ್ರೆ, ಮನೆಗೆ ಹೋದ್ರೆ ನೀವು ಯಾವ ಜಾತಿಗೆ ಸೇರ್ತೀವೋ ಅಂತ ಕೇಳ್ತಾರೆ. ಅಂದ್ರೆ ಕ್ಯಾಸ್ಟ್ ಬೇರೆ, ರಿಲಿಜಿಯಸ್ ಬೇರೆ. ಈಗ ಅವರು ಒಂದು ಮನೆಗೆ ಹೋಗ್ತಾರೆ, ಒಂದು SSC ಅಂತ SCS ಅಂತ ಬರೀತಾರೆ, ಯಾವ ರಿಲಿಜಿಯಸ್ಗೆ ಸೇರುತ್ತೆ ಅಂತ ಇದು ಮಾಡಲ್ಲ. ಈಗ ನಾವು ಯಾವುದೇ ಕ್ಯಾಸ್ಟ್ಗೆ ಸೇರಿದ್ರು ಕೂಡ ಒನ್ಸ್ ಯೇಸು ಸ್ವಾಮಿನ ಅವರು ಸ್ವೀಕರಿಸ್ಕೊಂಡ್ರೆ ಅವರು ಕ್ರೈಸ್ತರಾಗ್ತಾರೆ. ಆ ಕ್ರೈಸ್ತರ ಲೆಕ್ಕದಲ್ಲಿ ಮಾಡಕ್ ಹೋದ್ರೆ ನಮ್ದು ಇಷ್ಟು ಪರ್ಸೆಂಟೇಜ್ ಇದೆ. ಜಾತಿ ವಿಚಾರದಲ್ಲಿ ಹೋದ್ರೆ, ಒಂದ್ ನಿಮಿಷ ಮಾತಾಡ್ಬೋದು ಬೇಡ. ಜಾತಿ ವಿಚಾರದಲ್ಲಿ ನೋಡಿದ್ರೆ ಈಗ ಮತಾಂತರ ಅಂತ ಹೇಳಿದ್ದಾರೆ, ಎಲ್ಲೂ ಕೂಡ ಇದು ನಮ್ಗೆ ಒಂದು ಕಪ್ಪು ಚುಕ್ಕೆ. ಇದು ಮತಾಂತರ ಅನ್ನೋ ಪದಾನೇ ಇಲ್ಲ. ಮತಾಂತರ ಅಂತ ಹೇಳಿದ್ರೆ ನೀವು ನಮ್ಮನ್ನ ಬಂದು ಒಂದು ರೀತಿಯಲ್ಲಿ ರಿಜೆಕ್ಟ್ ಮಾಡ್ತೀರಾ ಅಂತ ಅರ್ಥ. ಮತಾಂತರ ಅನ್ನೋದಿಲ್ಲ, ಅದು ಮಾನಸಾಂತರ. ನೋಡಿ, ಯಾವ ಕ್ಯಾಸ್ಟ್ ಅಲ್ಲಿ ಹುಟ್ಟಾನೆ ಅದೇ ಕ್ಯಾಸ್ಟ್ ಅಲ್ಲಿ ಸಾಯ್ತಾನೆ. ಅವ್ನು ಯಾವ ಧರ್ಮ ಆದ್ರೂ ಸ್ವೀಕರಿಸ್ಕೋಬಹುದು, ಅದು ಅವ್ನಿಗೆ ಫಂಡಮೆಂಟಲ್ ರೈಟ್ಸ್ ಇದೆ. ಮತ್ತೆ ಈ 3B ಏನಿದೆಯೋ, ಎಲೆಕ್ಷನ್ ನಾನು ಕಂಟೆಸ್ಟ್ ಮಾಡುವಾಗ ನನಗೂ ಸ್ವಲ್ಪ ತೊಂದರೆಗಳು ಅನುಭವಿಸಿದ್ದೀನಿ. ನನಗೆ ಒಂದು TC ಅಲ್ಲಿ ಬಂದು RC ಅಂತ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ತಹಸೀಲ್ದಾರು RC ಅನ್ನೋದು ಒಂದು ಕ್ಯಾಸ್ಟೇ ಇಲ್ಲ ಅಂತ ನನಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಅದನ್ನ ದಾಖಲೆ ನನ್ನ ಹತ್ರ ಇದೆ. ಸೊ ಎಲೆಕ್ಷನ್ ಸಮಯದಲ್ಲಿ ಏನಾಗ್ತದೆ, ಎಲ್ಲೋ ಒಂದು ಕಡೆ ನಮ್ಗೆ ದೊಡ್ಡ ಹೊಡೆತ ಆಗ್ತದೆ, ನಾವು ಡೆವಲಪ್ಮೆಂಟ್ ಆಗಕ್ಕೆ ಆಗ್ತಾ ಇಲ್ಲ. ಈ 3B ಕ್ಯಾಟಗಿರಿಯಲ್ಲಿ ಏನಾಗ್ತದೆ ಅಂದ್ರೆ, ನಮ್ಗಿಂತ ಬಲಿಷ್ಠವರು ಇದ್ದಾರೆ. ನಾವು ಕ್ರೈಸ್ತರು ತುಂಬಾ ಅಲ್ಪಸಂಖ್ಯೆ, ನೀವು ಹೇಳ್ದಂಗೆ ನಿಮ್ಮ ಲೆಕ್ಕದಲ್ಲಿ ಹೇಳಿದ್ರೆ ಅಲ್ಪಸಂಖ್ಯೆದವರು ಅಲ್ಪಸಂಖ್ಯೆದವರು. ಶೈಕ್ಷಣಿಕವಾಗಿ ನಾವು ಎಲ್ಲ ರೀತಿಯಲ್ಲಿ ನಾವು ಬಹಳ ಹಿಂದುಳಿದಿದ್ದೀವಿ. ನಾವು ಮುಂದೆ ಬರ್ಬೇಕಂದ್ರೆ ಒಂದು ನಮ್ಗೆ ಒಂದು ಹೊಸ ಕ್ಯಾಟಗರಿ ಮಾಡ್ಕೊಡಿ. ಈಗ ನಮ್ಮ ಮುಸ್ಲಿಮ್ಸ್ ಬ್ರದರ್ಗೆ ಹೆಂಗ್ ಮಾಡ್ಕೊಟ್ಟಿದ್ದೀರಾ, ಕ್ಯಾಟಗರಿ 2 ಅಂತ ಇದೆ, ಅದ್ರಲ್ಲಿ ಅವ್ರು ಮಾತ್ರ ಇದ್ದಾರೆ. ಕ್ಯಾಟಗರಿ 2ಗೂ ಬರ್ತಾರೆ, ಬಿಗೂ ಬರ್ತಾರೆ ಅವರು. ನಮ್ಗೆ ಮಾತ್ರ ಒಂದೇ ಒಂದದಲ್ಲಿ ಎಲ್ಲೋ ಒಂದು ಕಡೆ ಆಟ ಕುಂಟಿ ಲೆಕ್ಕಕ್ಕಿಲ್ಲ ಅಂತಾರೆ ಇಕ್ಕಿದ್ದಾರೆ. ಇದು ನಮ್ಗೆ ಆಗ್ತಾ ಇರೋ ಅನ್ಯಾಯ, ದೊಡ್ಡ ಅನ್ಯಾಯ. ಒಂದು ನೀವು ನಮ್ಗೆ ಈ ಬಿ ಇಂದ ತಗೊಂಡು ಕ್ಯಾಟಗರಿ 3B ಇಂದ ತಗೊಂಡು ಬೇರೆ ಒಂದು ಮಾಡ್ಕೊಡಿ, ಇಲ್ಲ ಅಂದ್ರೆ ಇಲ್ಲಿಂದ ತಗೊಂಡು ಬೇರೆ ಯಾವ್ದ್ರಲ್ಲಿ ಕೂಡ ನಮ್ಮನ್ನ ಸೇರಿಸಿ ಪರವಾಗಿಲ್ಲ. ಅಲ್ಪಸಂಖ್ಯಾತ ಇದ್ರಲ್ಲಿ ಏನಿದಾರೋ ಅದ್ರಲ್ಲಿ ನಾವು ಅವ್ರ ಜೊತೆ ಹೊಂದಾಣಿಕೆ ಹೋಗಕ್ಕೆ ಅದಕ್ಕೆ ಎಲಿಜಿಬಿಲಿಟಿ ಇರೋ ಒಂದು ಕ್ಯಾಟಗರಿಯಲ್ಲಿ ನಮ್ಮನ್ನ ಜಾಯಿನ್ ಮಾಡಿ ಅಂತ ನಾವು ಮನವಿ. ಯಾಕಂದ್ರೆ ಇದು ನಾವು ಬಲಿಷ್ಠರು, ಲಿಂಗಾಯತರು, ಇವರು ಇವರೆಲ್ಲ ಬೆಳ್ತಿರೋರು. ನಮ್ಮನ್ನ ನಾವು ಕ್ರೈಸ್ತರಂದ್ರೆ ನಾವು ಒಂದು ರೀತಿಯಲ್ಲಿ ಶೋಷಣೆಗೆ ಒಳಗಾಗಿರೋ ತರ, ನಮ್ಮನ್ನ ಪಕ್ಕ ಕೂಡ ಸೇರ್ಸಕ್ಕಾಗಲ್ಲ. ಏನ್ ರಿಸರ್ವೇಶನ್ 5% ಇದೆಯೋ ಆಲ್ರೆಡಿ ಎಲ್ಲ ಅವ್ರಿಗೆ ಹೋಗ್ಬಿಡ್ತದೆ, ನಾವು ಅದು ಕ್ಲೇಮ್ ಮಾಡೋಕ್ಕೂ ಆಗ್ತಾ ಇಲ್ಲ. ಸೊ ಈ ಒಂದು ಶೋಷಣೆಗೆ ಒಳಗಾಗಿರೋ ಕಾರಣಕ್ಕೋಸ್ಕರ ದಯವಿಟ್ಟು ಸರ್ಕಾರ ನಾವು ಮನವಿ ಮಾಡ್ಕೊಂತೀವಿ, ಇದನ್ನ ಪರಿಗಣಿಸಿ ನಮ್ಗೆ ಒಂದು ಸೂಕ್ತ ಒಂದು ಇದು ಮಾಡ್ಕೊಡಿ ಅಂತ ಕೇಳ್ಕೊಂತೀವಿ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.